ಕರಿಮಣಿ ಸರ್ ಅದು ಎಷ್ಟು ಗ್ರಾಮ್ ಇದೆ, ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಡಿಸೈನ್ ಹೆಂಗಿದೆ ಅಂತ.
ಡಿಸೈನ್ ಹೆಂಗಿದೆ, ಡಿಸೈನ್ ಈ ಥರ ಇದೆ ನೋಡಿ.
ಒಂದೇ ಒಂದು ಸ್ಟೋನ್ ಕೊಡ್ಸಿಲ್ಲ. ಇದು ಪೆಂಡೆಂಟು ಇದೆಲ್ಲ ಬೇರೆ ಬೇರೆ ಅಂತ ಗ್ರಾಮ್ಸ್ ಗೊತ್ತಿಲ್ಲ ನನಗೆ. ಎಷ್ಟು ಹೈಟಿಗೆ ಬೇಕು ಅಷ್ಟು ಹೈಟಿಗೆ ಎಲ್ಲ ಡ್ರೆಸ್ಗೂ ಕಾಣಿಸುತ್ತೆ. ಎಲ್ಲರೂ ಮಂಗಳಸೂತ್ರ ಬಿಚ್ಚಿದ್ದೀರಾ ಬಿಚ್ಚಿದ್ದೀರಾ ಅಂತ ಹೇಳ್ತಾ ಇದ್ವಿ. ಇಲ್ಲದೆ
ಆಗಸ್ಟ್ 2015. ಸೊ ಇವತ್ತು ಆಗಸ್ಟ್ 2025, 10 ವರ್ಷ ಆಯಿತು ಗೈಸ್. ನಾವು ಫ್ರೆಂಡ್ಸ್ ಆಗಿ ಇನ್ನೂ ಫ್ರೆಂಡ್ಸ್ ಆಗೇ ಇದ್ದೀವಿ. ರನ್ನಿಂಗ್ ಬರುತ್ತಾ ನಿಮಗೆ?
ಬರಲ್ಲ,
ಸ್ಕೂಲಲ್ಲಿ ಕಲ್ಸಿಲ್ವಾ?
ನಾನು ನೋಡ್ತೀನಿ, ನಿನ್ನ ಇಟ್ಕೋತಾರೆ. ಆಮೇಲೆ ನಿಮ್ಮ ಅಜ್ಜಿಯಲ್ಲಿ ನಿಮ್ಮ ಅಜ್ಜಿ ತೋರಿಸಿ, ನಿಮ್ಮ ಅಜ್ಜಿ ತೋರಿಸಿ ಅಂತ.
ತೋರಿಸಿ ಅಂತ.
ಇವರೇ ನಮ್ಮ ಅಜ್ಜಿ. Hi guys, welcome back.
Hi guys, good morning and welcome back to Saga Stories. Welcome back again guys. And ಇವತ್ತು ಸ್ಪೆಷಲ್ ಏನೂ ಇಲ್ಲ. ಇವತ್ತು ನಾವು ಒಂದು ಇವೆಂಟ್ ಹೊರಗಡೆ ಹೋಗ್ತಿದ್ವಿ. ಹಾಗೆ ಈ ಬ್ಲಾಗಲ್ಲಿ
ಏನು ಸ್ಪೆಷಲ್ ಅಂದರೆ, ನಾನು 1.5 ಮಂತ್ ಆಯಿತು ಜಿಮ್ಮಿಗೆ ಹೋಗಿ.
ಆದಮೇಲೆ ಜಿಮ್ ಮುಖ ನೋಡ್ತಾ ಇರೋದು ಗೈಸ್.
ಇವತ್ತು ಜಿಮ್ಮಿಗೆ ಹೋಗ್ತಾ ಇದ್ದೀನಿ.
ನಾನು 2 ವೀಕ್ಸಿಂದ ಹೋಗ್ತಾ ಇದ್ದೀನಿ. ಇವಳು ಬರ್ತಡೇ ಆದಮೇಲೆ ಬರ್ತೀನಿ ಅಂತಿದ್ಲು. ಸೊ ನಾನು ಬರ್ತಡೇ ತನಕ ಆರಾಮಾಗಿರಲಿ, ರೆಸ್ಟ್ ತೊಗೊಂಡು ಅಂದಿದ್ದೆ ಅಂದ್ಕೊಂಡಿದ್ದೆ. ಈಗ ಬರ್ತಡೇ ಮುಗಿದು ವಾಡ್ದೆ ಹೇಳ್ತೀನಿ ಗೈಸ್, ಏಯ್ ನಡಿ ಹೋಗೋಣ ಅಂತ.
ಏನಿಲ್ಲ, ನಾನೇ ಅದ್ದ ಅಂದರೂ ಹೋಗಕ್ಕೆ ಸ್ವಲ್ಪ
ಕಷ್ಟಪಟ್ಟು ಎದ್ದಿರೋದು. ಸೊ ಜಿಮ್ಗೆ ಹೋಗ್ತಾಯಿದ್ದೀವಿ. ಆ್ಯಂಡ್ ಇವತ್ತು
ಎದ್ದೇಳೋದು ಕಷ್ಟ ಅಲ್ಲ ಗೈಸ್, ನಂಗೆ ಜಿಮ್ಗೆ ಹೋಗಿ ವೆಯ್ಟ್ ಎತ್ತದೇ ಕಷ್ಟ. ಲೇಸಿ ಆಗ್ಬಿಟ್ಟಿದ್ದೀನಿ ಸ್ವಲ್ಪ.
ಅಭ್ಯಾಸ ಆಗುತ್ತೆ. ಆ್ಯಂಡ್ ಇವತ್ತು ನಾವು ಮತ್ತೆ ಫುಲ್ಲು ರೆಡಿಯಾಗಿ ಒಂದು ಇವೆಂಟ್ಗೆ ಹೋಗಬೇಕು ಗೈಸ್. ಸೊ ಅದಕ್ಕೆ ಇವಾಗ ಜಿಮ್ಗೆ ಹೋಗಿ ಬರ್ತೀವಿ, ಬೇಗ ಬರಬೇಕು. ಸೊ ಇಬ್ಬರು ಫ್ರೆಶ್ ಅಪ್ ಆಗಿ ರೆಡಿ ಆಗೋದು ಲೇಟ್ ಆಗುತ್ತೆ. ಸೊ ಬನ್ನಿ ಹೋಗೋಣ.
ಜಿಮ್ಮಿಗೆ ಹೋಗದೆ ನಾನು ಹೊಸ ಶೂ ಇನಾಗ್ರೇಷನ್ನೇ ಮಾಡಿರ್ಲಿಲ್ಲ. ಇವನ್ ಟ್ರೆಕ್ಕಿಗೂ ಹಾಕೊಂಡು ಹೋಗಿರ್ಲಿಲ್ಲ ಈ ಶೂನ. ಇವತ್ತು ಫಸ್ಟ್ ಡೇ ಆಫ್ ಇನಾಗ್ರೇಷನ್ ನನ್ನ ಶೂನ ಜಿಮ್ಮಲ್ಲಿ ಹಾಕೋತೀನಿ.
ಹ್ಞೂ ಗೈಸ್, ಕೊಳೆ ಆಗಿಬಿಡುತ್ತೆ ಅಂತ ಈ ಶೂ ಡಿಕಾನು ಟ್ರಿಕ್ಕು ತೊಗೊಂಡೋಗಿಲ್ಲ.
ಮನೆಯಿಂದ ಹಾಕೊಂಡು ಹೋಗಿಲ್ಲ ನಾನು.
ಅವ್ರ ಅಕ್ಕನ ಡೆಕತ್ಲಾನ್ ಶೂ ಹಾಕೊಬಂದು ಕಿತ್ತೋಯ್ತು. ಅದು ಏನೇನೋ ಡಿಸಾಸ್ಟರ್ ಆಯಿತು.
ಅದೊಂದು ದೊಡ್ಡ ಪ್ರತಿಕ್ರಿಯೆ ಆಯಿತು. ಇದು ಹಾಕೊಂಬಂದಿದ್ರೆ ನಿಜ ಹೆವಿ ಗಲೀಜಾಗಿರ್ತಿತ್ತು, ಹಾಳಾಗಿರ್ತಿತ್ತು ಶೂಸು. ಇದು ಟ್ರೆಕ್ಕಿಗೆ ಅಲ್ಲ. ಇವತ್ತಿಂದ ಜಿಮ್ಮಲ್ಲಿ ಈ ಶೂ ಇಂದನಾದರೂ ನಾನು
ಜಿಮ್ಗೆ ಇವತ್ತಿಂದ ಗೈಸ್ 10 ನಿಮಿಷ ಟ್ರೆಡ್ಮಿಲ್ ಓಡೋಳು, 20 ನಿಮಿಷ ಓಡ್ತಾಳೆ, 20 ನಿಮಿಷ ಸೈಕ್ಲಿಂಗ್ ಮಾಡ್ತಾಳೆ, ಎಲ್ಲ
ಈ ಶೂ ಇಂದನಾದರೂ ನಾನು ಜಿಮ್ಮಿಗೆ ಕನ್ಸಿಸ್ಟೆಂಟ್ ಆಗಿ ಹೋಗಿ
ಸಾಧನೆ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಎಸ್.
ರೆಡಿನಾ ಮೇಡಮ್? ಓ, ಚಳಿಗೆ ಟೊಪ್ಪಿ ಜಾಕೆಟ್ ಎಲ್ಲ ಹಾಕೊಟ್ರು ಗೈಸ್. ನಾನು ಬರೀ ಜಾಕೆಟ್ ಹಾಕೊಂಡಿನಿ. ಸೊ ಬನ್ನಿ ಜಿಮ್ಗೆ ಹೋಗೋಣ. ಜಿಮ್ಮಲ್ಲಿ ಫುಲ್ ಸರ್ಪ್ರೈಸ್. ಏನು ಮೇಡಮ್ ಇವತ್ತು ಬಂದಿದ್ದೀರಾ? ಮೇಡಮ್ ಏನು ಮೇಡಮ್ ಕಾಣಿಸ್ತಾ ಇರಲಿಲ್ಲ. ಫುಲ್ ಮೇಡಮ್ಗೆ ಇವತ್ತು ಇಷ್ಟಿನ ಬಂದಿರಲ್ಲ ಅಂತ ಖುಷಿ.
ಇಷ್ಟು ದಿನ ಆದಮೇಲೆ.
ಗೈಸ್, ಟ್ರೆಡ್ಮಿಲ್ ಮಾಡಿ ಸಾಕಾಗಿದೆ. ಟ್ರೆಡ್ಮಿಲ್ ಮುಗೀತು ಇವಾಗ. ಮೇಡಮ್ ಹೆಂಗಿದೆ ಆಫ್ಟರ್ ಲಾಂಗ್ ಟೈಮ್? ಶೂಸ್ ಹೆಂಗಿದೆ? ಓಕೆ ಗೈಸ್, ಸೆಟ್ ಆಗ್ತಿದೆ ಇಬ್ಬರು. ಆಮೇಲೆ ಸಿಗ್ತೀನಿ. ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತು?
ಸಚಿನ್ ಯಾರು?
ನನ್ನ ಗಂಡ.
ಹಾಂ, ಹೇಳಿ. ಏನ್ರಿ, ಮೊದಲು ನೀವು, ಇವಾಗ ಸಚಿನು, ಹೆಂಗ್ರಿ ಒಟ್ಟಿಗೆ ಬಾಳ್ತೀರಾ ನೀವು? ಟ್ರೆಡ್ಮಿಲ್ ಮುಗೀತು ಗೈಸ್. ಇವಾಗ ಅಕ್ಕವರು ಸೈಕ್ಲಿಂಗ್ ಶುರು ಮಾಡ್ಕೊಂಡವ್ರೆ. ನಾವು ಮಾಡಬೇಕು, ಇಲ್ಲಾಂದರೆ ಇವ್ರು ಮುಗಿಸಿ ನಮ್ಮ ಬಿಟ್ಟು ಹೊಂಟೋಗ್ಬಿಡ್ತಾರೆ ಗೈಸ್.
ನೀನೇ ಮುಗಿಸ್ಬಿಟ್ಟು ಹೋಗೋದು.
<laughs> ಗೈಸ್, ಜಿಮ್ ಮುಗೀತು ಗೈಸ್. ವರ್ಕೌಟ್ ಆಯಿತು, ಒಂದು ಒಳ್ಳೆ ವರ್ಕೌಟ್ ಆಯಿತು. ಹೆಂಗಿತ್ತಮ್ಮ after long time?
ಚೆನ್ನಾಗಿದೆ.
And guys, ನಾವು ಕ್ಲೋಸ್ ಆಗಿ, ಹತ್ತಿರ ಆಗಿ, ಫ್ರೆಂಡ್ಸ್ ಆಗಿ 10 ವರ್ಷ, 10 ವರ್ಷ.
10 ವರ್ಷ ಆಯ್ತು ಕರೆಕ್ಟಾಗಿ. ಇವಂಗೆ ನೆನಪಿಲ್ಲ ಗೈಸ್, ಇವಂಗೆ ಸಿಕ್ಬಿಟ್ಟಿದ್ದೀನಲ್ಲ ಅದಕ್ಕೆ.
2015, <laughs> 2015 ಫ್ರೆಂಡ್ಶಿಪ್ ಡೇ.
ಏನಂದ್ರೆ
ಸೊ
ಆ ಫ್ರೆಂಡ್ಶಿಪ್ ಡೇ ದಿನಾನೇ ನಾವು ಮಾತಾಡಿದ್ದು.
2015 ಫ್ರೆಂಡ್ಶಿಪ್ ಡೇ ದಿನ ನಾವು ಫ್ರೆಂಡ್ಸ್ ಆಗ್ತೀವಿ ಅಂತ ಅವಾಗ ಗೊತ್ತಾಗಿದ್ದು. ನಾನು ಇವಳಿಗೆ ಹೇಳಿದೆ, ಇವಳ ಹತ್ರ ನನ್ನ ನಂಬರ್ ಇತ್ತು, ಹೆಂಗೋ ವಿಶ್ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದೆ ಫ್ರೆಂಡ್ಶಿಪ್ ಡೇಗೆ.
ನಮ್ಮ ಲವ್ ಸ್ಟೋರಿ ವ್ಲಾಗ್ ನೋಡಿಯೋರ್ಗೆಲ್ಲ ಇದು ಗೊತ್ತಿರುತ್ತೆ, ನಂಬರ್ ಹೆಂಗಿಸ್ಕೊಂಡೆ ಅಂತೆಲ್ಲ.
ಗೊತ್ತಿರುತ್ತೆ,
ಸೊ ಹಂಗೆ ಅವತ್ತಿಂದ ನಮಗೆ ನಾವು ಫ್ರೆಂಡ್ಸ್ ಆಗಿದ್ದು ಅವತ್ತಿಂದ, ಫ್ರೆಂಡ್ಶಿಪ್ ಡೇ ದಿನದಿಂದನೇ.
ಆಗಸ್ಟ್ 2015. ಸೊ ಇವತ್ತು ಆಗಸ್ಟ್ 2025, 10 ವರ್ಷ ಆಯಿತು ಗೈಸ್. ನಾವು ಫ್ರೆಂಡ್ಸ್ ಆಗಿ ಇನ್ನೂ ಫ್ರೆಂಡ್ಸ್ ಆಗೇ ಇದ್ದೀವಿ. ಗಂಡ ಹೆಂಡತಿ ಥರ ಅಂದ್ಕೊಂಡಿಲ್ಲ, ಫ್ರೆಂಡ್ಸ್ ಆಗೇ ಇದ್ದೀವಿ. ಸೊ ಹ್ಯಾಪಿ ಫ್ರೆಂಡ್ಶಿಪ್ ಡೇ ನಮಗೆ.
ಒಂದ್ಸತಿ ನಮ್ಗೆ ಅನ್ಸುತ್ತೆ, ನಾವು ಮದ್ವೆ ಆಗ್ಬಿಟ್ಟಿದೀವಾ, ನಾವು ಕಪಲ್ಲ ಈಗ ಅಂತ.
ಸೊ ಬನ್ನಿ, ಮುಂದಿನ ಕೆಲಸ ನೋಡೋಣ ಗೈಸ್. ಆ್ಯಂಡ್ ನಾವು ರೆಡಿ. ಇವತ್ತಿಗೆ ಈ ಥರ ಅವತಾರ ಗೈಸ್.
ಏನ್ ದಿನಕ್ಕೊಂದೊಂದು ಅಟೈರ್ ಹಾಕೊಂಡು ಸುತ್ತಾರೆ ಅಂತ ಅನ್ಕೊಂಬೇಡಿ,
ನಮಗೆ ಬೇಜಾರಾಗ್ಬಿಟ್ಟಿದೆ ಗೈಸ್ ಆ್ಯಕ್ಚುಲಿ, ಬಟ್
ಬಟ್ ನಮ್ಮ ಕೆಲ್ಸನೇ ಅದು.
ಏನು ಮಾಡೋಕ್ಕಾಗಲ್ಲ. ಇವತ್ತು ನಾವು ಹೋಗ್ತಿರೋದು ಒಂದು Jewellery ಬ್ರ್ಯಾಂಡ್ ಶೂಟ್ ಇದೆ ಗೈಸ್ ನಮಗೆ, ಪ್ರಮೋಷನಲ್ ವೀಡಿಯೋ. ಸೊ ಹಬ್ಬ ಬರ್ತಾ ಇದೆಯಲ್ಲ, ಸೊ ಒಂದು ಪ್ರಮೋಷನಲ್ ವೀಡಿಯೋ ಶೂಟ್ ಇದೆ. ಅದಕ್ಕೋಸ್ಕರ ನಾವು ಇಷ್ಟು ಎತ್ನಿಕ್ ಆ್ಯಂಡ್ ಫಾರ್ಮಲಾಗಿ ರೆಡಿಯಾಗಿ ಹೋಗ್ತಾಯಿದ್ವಿ.
Jewellery ಶಾಪ್ಗೆ ಹೋಗ್ತಾ ಇದ್ದೀನಲ್ಲ ಅಂತ ನಾನು Jewellery ಹಾಕಿಲ್ಲ.
Jewellery ಏನೂ ಹಾಕಿಲ್ಲ, ಅಲ್ಲೇ ಕೊಡ್ತಾರೆ. ಸೊ ಅದನ್ನು ವೇರ್ ಮಾಡಿ ವೀಡಿಯೋಸ್ ಮಾಡ್ಕೋಬೇಕು. ಆ್ಯಂಡ್ ಇವತ್ತು ಈ ವ್ಲಾಗ್ ಮಾಡ್ತಿರೋ ಮೇಯ್ನ್ ಉದ್ದೇಶ ಏನಂದರೆ, ತುಂಬ ಜನ ಕೇಳ್ತಾಯಿದ್ರಿ
ನಂದು ಕರಿಮಣಿ ಸರ ಅದು ಎಷ್ಟು ಗ್ರಾಮ್ ಇದೆ, ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಡಿಸೈನ್ ಹೆಂಗಿದೆ ಅಂತ.
ಡಿಸೈನ್ ಹೆಂಗಿದೆ. ಡಿಸೈನ್ ಈ ಥರ ಇದೆ ನೋಡಿ ಗೈಸ್. ಹಾಂ ನೋಡಿ, ಈ ಥರ ಇದೆ. ಇದು ನಾವು ಬೇರೆ ಒಂದೆರಡು ಚೈನ್ ನೋಡಿ, ಪೆಂಡೆಂಟು ಎಲ್ಲ ನೋಡಿ, ಡಿಸ್ಕಸ್ ಮಾಡಿ ಡಿಸೈಡ್ ಮಾಡಿದ್ದು.
ಪೆಂಡೆಂಟ್ ಫುಲ್ಲು ಡೈಮಂಡ್ ಪೆಂಡೆಂಟು ಬೇರೆ ಇದ್ರಲ್ಲಿ ನೋಡಿದ್ದೆ, ಆ ಥರದ್ದು ಏನೋ ಇಂಪ್ರೆಸ್ ಆಗಿ. ಆದರೆ ಅದು ಒಂದೇ ಒಂದು ಸ್ಟೋನ್ ಕೊಡಿಸಿಲ್ಲ, ಇದು ಪೂರ್ತಿ ಬಂದು ಬೇರೆ ಬೇರೆ ಸ್ಟೋನ್ಸ್ ಇದೆ. ಚಿಕ್ಕ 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 ಸ್ಟೋನು, ತುಂಬ ವೆಯ್ಟ್ ಆಗಬಾರ್ದು ಸ್ಟೋನ್ ಅಂತ ಆ ಥರ ಮಾಡಿಸಿದ್ದೀನಿ. ಆ್ಯಂಡ್ ಇದು ಈ ಆ ಕಡೆ ಈ ಕಡೆ ಬಾಲ್ ಪೆಂಡೆಂಟ್ ಕೊಟ್ಟಿದ್ದಾರೆ, ಅದು ಬೇರೆದು ನೋಡಿದ್ವಿ ಸರ, ಅದರಿಂದ ನೋಡಿಕೊಂಡು ಆ ಕಡೆ ಈ ಕಡೆ ಬಾಲ್ಸ್ ಕೊಟ್ಟು ಮಧ್ಯದಲ್ಲಿ ಇದು ಕೊಡಿ ಅಂತ ಹೇಳಿದ್ದು. ಆ ಕಡೆ ಈ ಕಡೆ ಗುಂಡಿದೆ, ಮಧ್ಯದಲ್ಲಿ ಪೆಂಡೆಂಟ್ ಇದೆ, ಸೊ that ಒಂದು ಸ್ವಲ್ಪ ತೂಕ ಇರುತ್ತೆ ಅಂತ.
ಆಮೇಲೆ ಇಲ್ಲಿ ಸ್ವಲ್ಪ ರಾಗಿ ಮಣಿ ಥರ ಇದೆ, ಆ ಥರ ಶೇಪಲ್ಲಿ ಒಂದಿದೆ. ಆಮೇಲೆ ಗೋಲ್ಡು ಇಲ್ಲಿ 3 ಸೆಟ್ಸ್ ಇದೆ ಆ ಥರ. ಮಧ್ಯೆ ಎಲ್ಲ ಕರಿಮಣಿ.
ಸೊ ಇದರ ನಿಖರವಾದ ತೂಕನ ಈ ವ್ಲಾಗ್ ಕೊನೆಯಲ್ಲಿ ಹೇಳ್ತೀವಿ ಗೈಸ್.
ಇದು ಎಷ್ಟು ಗ್ರಾಮ್ ಇದೆ ಅಂತ ಗೊತ್ತಾಗಬೇಕು ಅಂದರೆ ಈ ವ್ಲಾಗ್ನ ಕೊನೆ ತನಕ ನೋಡಿ. ಆ್ಯಂಡ್ ಕೊನೆ
ಆ್ಯಂಡ್ ನಾವು ಈಗ ಆ ಕೆಲಸ ಮುಗಿಸಿ ಎಲ್ಲೋಗ್ತಿದ್ದೀವಿ ಗೊತ್ತಾ? ಗಗನವ್ರ ತವ್ರ ಮನೆಗೆ ಹೋಗ್ತಾಯಿದ್ವಿ. ಅಂದರೆ ಇಲ್ಲೇ ಸಾತುಗಳಿಲಿ.
ಗೈಸ್, ನಮಗೆ ಅಡುಗೆ ಮಾಡ್ಕೊಡೋರು ಯಾರೂ ಇಲ್ಲ, <laughs> ಸಾಕಾಗೋಗಿದೆ ನಮಗೆ.
ನಾವು ಊಟ ಟೈಮ್ ಕರೆಕ್ಟಾಗಿ ಬೇರೆ ಕಡೆ ಬ್ಯುಸಿ ಇರ್ತೀವಿ, ಊಟ ಹೆಂಗೆ ಮಾಡೋದು? ಹೋಟ್ಲಲ್ಲಿ ಮಾಡಬೇಕು.
ಜಿಮ್ಮಿಗೆ ಹೋಗಿದ್ವಿ, ಬಂದ್ವಿ, ತಿಂಡಿ ಅದು ಇದು ತಿನ್ಕೊಂಡ್ವಿ. ಈಗ ಅಡುಗೆ ಮಾಡೋಷ್ಟು ಟೈಮ್ ಇಲ್ಲ, ಹೋಗಬೇಕು. ಸೊ ನಮ್ಮ ಮಮ್ಮಿಗೆ ಅಡುಗೆ ಮಾಡಿ ಅಂತ ಹೇಳಿದ್ದೀವಿ.
ಸೊ ಅದಕ್ಕೆ ಮಮ್ಮಿಗೆ ಫೋನ್ ಮಾಡಿ, ಮ್ಯಾ ನಾವು ಬರ್ತೀವಿ, ಅಡುಗೆ ಮಾಡಮ್ಮ, ಊಟ ಮಾಡ್ತೀವಿ ಅಂತ ಹೇಳಿದ್ದಾರೆ ಗಗನ್ ಅವರು.
<laughs>
ಸೊ ನಾವು ಅದೇ ಅಲ್ಲಿ ಊಟಕ್ಕೆ ಹೋಗ್ತೀವಿ. ಸೊ ಬನ್ನಿ ಹೊರಡೋಣ ಗೈಸ್, ಲೇಟ್ ಆಗ್ತಿದೆ.
ಎಸ್ ಆ್ಯಂಡ್ ಗೈಸ್, ನಾವಿವತ್ತು ಕಾರಲ್ಲಿ ಹೋಗ್ತಾ ಇದೀವಿ.
ಹೊರಟಿದ್ದೀವಿ,
ಇವತ್ತು
ಇವತ್ತು ಕಾರಲ್ಲಿ ಹೋಗ್ತಿದ್ವಿ.
ಅಲ್ಲಿ ಪಾರ್ಕಿಂಗ್ ಇಲ್ಲ.
ನನಗೆ ಸಿಟಿಗೆ ನಿಜವಾಗ್ಲೂ ಕಾರಲ್ಲಿ ಹೋಗೋಕೆ ಇಷ್ಟ ಇಲ್ಲ ಗೈಸ್. ಆಮೇಲೆ ಟ್ರಾಫಿಕ್ಕು ಯೂಶ್ವಲಿ ಹುಣಸೂರು ರೋಡಲ್ಲಿ ಟ್ರಾವೆಲ್ ಮಾಡೋಕೆ ಸಿಟಿಗೆ, ಹುಣಸೂರು ರೋಡಲ್ಲಂತೂ ಹೆವಿ ಟ್ರಾಫಿಕ್ಕು, 4-5 ಸಿಗ್ನಲ್ ಇರುತ್ತೆ. ಆಮೇಲೆ ಅರಸು ರೋಡ್ ಹತ್ರ ಕಾರ್ ಪಾರ್ಕಿಂಗೇ ಸಿಗಲ್ಲ ಗೈಸ್, ಹುಡುಕ್ಬೇಕು ಕಾಲು ಗಂಟೆ 20 ನಿಮಿಷ.
ಅಲ್ಲಿ ಏನು ಎಲ್ಲರೂ ಬಂದು ಬೆಳಗ್ಗೆನೆ ಪಾರ್ಕ್ ಮಾಡಿ ಹೊಂಟೋಯ್ತಾರೆ ಅನ್ಸುತ್ತೆ, ಪಾರ್ಕಿಂಗೇ ಸಿಗಲ್ಲ.
ಆಮೇಲೆ ಸುತ್ತಮುತ್ತ ರೆಸಿಡೆಂಟ್ಸು ಪಾರ್ಕ್ ಮಾಡಿಬಿಟ್ಟಿರ್ತಾರೆ, ಅವ್ರ ಕಾರ್ಗಳನ್ನ ಅಲ್ಲೇ ನಿಲ್ಲಿಸ್ಬಿಟ್ಟಿರ್ತಾರೆ.
ಹೌದು.
ಅವ್ರ ಮನೆ ಹತ್ರ ಎಲ್ಲ ಜಾಗನೂ ಇರಲ್ಲ ಅಲ್ಲಿ. ಸೊ ರೋಡಲ್ಲೇ ಪಾರ್ಕ್ ಮಾಡಿರ್ತಾರೆ ಎಷ್ಟೊಂದು ಜನ. ಸೊ ಹಂಗಾಗಿ ಪಾರ್ಕಿಂಗ್ ಸಿಗಲ್ಲ. ನೋಡೋಣ ಪಾರ್ಕಿಂಗ್ ನಮ್ಗೆ ಸಿಗುತ್ತಾ ಏನು ಕತೆ ಅಂತ ಹೊರಟಿದ್ದೀವಿ. ಹೆಂಗೆ ಕಾಣಿಸ್ತಿದ್ದೀವಿ ಗೈಸ್ ನಾವು?
ಆ್ಯಂಡ್ ನಾವು ಹೋಗ್ತಾ ಇರೋದು Shivarampete road.
Shivarampete road guys. ಅಯ್ಯೋ ಅಲ್ಲಂತೂ ಕಾಲಿಡೋಕೆ ಜಾಗ ಇಲ್ಲ. ಮನ್ನರ್ಸ್ ಮಾರ್ಕೆಟ್ ಗೊತ್ತಲ್ಲ, ಜಿಗಿ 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 ಅಂತ ಇರ್ತದೆ.
ಇವಾಗ ಬೇರೆ ಹಬ್ಬ, ಜನ, ಅಯ್ಯೋ ಸೀರೆ ಅದು ಇದು ದೇವ್ರದ್ದು ಮುಖವಾಡ ತಟ್ಟೆ ಗಿಟ್ಟೆ ಅಂತೆಲ್ಲ ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ.
<laughs> ಲಕ್ಷ್ಮಿ ಬೇಕಾಗಿರೋದೆಲ್ಲ.
ಸೊ ಫುಲ್ ರಶ್ ಇರುತ್ತೆ ರೋಡ್.
ಕಾರ್ ಪಾರ್ಕಿಂಗ್ ಇರಲಿ, ಕಾರ್ ಓಡ್ಸೋಕ್ಕೆ ಆಗಲ್ಲ ಅಲ್ಲಿ.
ಕಾರ್ ತಗೊಂಡು ಹೋಗೋದೇ ಕಷ್ಟ, ನಾವೆಲ್ಲಿ ಪಾರ್ಕ್ ಮಾಡೋದು ಏನು ಅಂತ ನೋಡಬೇಕು. ಸೊ
ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಒಂದೇ ಒಂದು ಬಟನ್ ಒತ್ಬಿಡಿ.
ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ,
ತುಂಬ ಜನ ಆದಷ್ಟು ಬೇಗ 50K ಆಗುತ್ತೆ, 100K ಆಗುತ್ತೆ ಅಂತ ವಿಶ್ ಮಾಡಿದ್ದೀರಾ. Thank you so much guys.
bless ಮಾಡ್ತಾ ಇದ್ದೀರಾ.
ಆ ಥರ ಆಗಲಿ, ನಮಗೂ ಅದೇ ಖುಷಿ.
ಹಂಗೆ ಎಲ್ಲರೂ ಚೆಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಇಲ್ವಾ ಅಂತ. ನಮ್ಮ ಚಾನಲ್ ಫೀಡಲ್ಲಿ ಬರ್ತಾ ಇರುತ್ತೆ, ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿರಲ್ಲ.
ಹಾಂ,
ಇದನ್ನ ಸಾಕಷ್ಟು ಹೇಳ್ತೀವಿ, ಯಾಕಂದರೆ ಚೆಕ್ ಮಾಡಲಿ ಅಂತ.
ನಾನು ಇವತ್ತಾನೇ ಚೆಕ್ ಮಾಡಿದೆ ಅಮ್ಮ, ಇದು ಏನಾಗಿದೆ ಗೊತ್ತಾ, 35% ಸಬ್ಸ್ಕ್ರೈಬ್ ಮಾಡಿರೋರು ನೋಡ್ತವ್ರೆ, ಇನ್ನು 65% ನಾನ್ ಸಬ್ಸ್ಕ್ರೈಬರ್ಸ್ ನೋಡ್ತಾರೆ. ಸಬ್ಸ್ಕ್ರೈಬ್ ಮಾಡಿರೋ ಇವತ್ತಾನೇ ಡೇಟಾ ಚೆಕ್ ಮಾಡಿದೆ. ಸೊ
ಆ್ಯಂಡ್ ನಾವು ಇದು ಹೇಳ್ತಾ ಇರ್ತೀವಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ.
ಆವಾಗ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ಸೊ
ಆ್ಯಂಡ್ ಇದನ್ನ ನಮ್ಮಮ್ಮ ಆ್ಯಂಡ್ ನಮ್ಮ ಆಂಟಿ ಅವರೆಲ್ಲ ಯಾರು ನೋಡ್ತಾರೆ, ಲೈಕ್ ಅಷ್ಟೊಂದು ಫೋನ್ ಬಗ್ಗೆ ಗೊತ್ತಿರಲ್ವಲ್ಲ ಅವರು, ನನ್ನ ತಂಗಿನ ಕೇಳ್ತಿದ್ರಂತೆ, ಅಮ್ಮ ಏನೋ ಮಾಡಿ ಮಾಡಿ ಅಂತ ಹೇಳ್ತಿದ್ದಾಳೆ ಗಗನ, ಅದು ಮಾಡು ಅಂತ ಯಾವಾಗಲೂ ಹೇಳ್ತಾಳೆ ಅಂತ.
ಅವ್ರಿಗೆ ಸಬ್ಸ್ಕ್ರೈಬ್ ಅಂದ್ರೇ ಏನು ಕೆಲವ್ರಿಗೆ ಗೊತ್ತಿರಲ್ಲ ಪಾಪ.
ನಾನು ಹೇಳ್ದೆ ನೀವೇನು ಮಾಡಬೇಡಿ, ಲೈಕ್ ಮಾಡಿ,
ನಾವು ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇರ್ತೀವಿ, ಬಟ್ ಏನು ಹೇಳ್ತೀವಿ ಅಂತಲೂ ಕೆಲವ್ರಿಗೆ ಗೊತ್ತಿರಲ್ಲ. Because ಅಷ್ಟು ನಮ್ಮ ವೀಡಿಯೋಸ್ ನೋಡೋರು ನಮ್ಮ ಹಳ್ಳಿಲೆಲ್ಲ ನಮ್ಮ ವೀಡಿಯೋಸ್ ನೋಡ್ತಾರೆ, ಎಲ್ರಿಗೂ ಸಬ್ಸ್ಕ್ರೈಬ್ ಬಗ್ಗೆ ಗೊತ್ತಿರಲ್ಲ. ಸೊ ಪ್ಲೀಸ್ ಅಲ್ಲಿ ಒಂದು ಬಟನ್ ಇರುತ್ತೆ ಸಬ್ಸ್ಕ್ರೈಬ್ ಅಂತ.
ಸಬ್ಸ್ಕ್ರೈಬ್ ಅಂತ ನಮ್ಮ ಚಾನಲ್ ನೇಮ್ ಪಕ್ಕನೇ ಇರುತ್ತೆ. ಸೊ ಅದನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ಯಾವಾಗಲೂ ನಮ್ದು ವಿಡಿಯೋಸ್ ಎಲ್ಲ ಬರ್ತಾ ಇರುತ್ತೆ ಫೀಡಲ್ಲಿ.
ಸೊ ವೀಡಿಯೋಸ್ ಎಲ್ಲ ನಮ್ಗೆ ಬರುತ್ತೆ, ಇಲ್ಲ ಕೆಲವೊಂದು ಮಿಸ್ ಆಗುತ್ತೆ, ಕೆಲವೊಂದು ಮಾತ್ರ ಬರುತ್ತೆ. ಸೊ
ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಗೈಸ್ ರೀಚ್ ಆದ್ವಿ ಗೈಸ್. ಅಯ್ಯೋ, ಪಾರ್ಕಿಂಗ್ ಎಲ್ಲಿ ಸಿಕ್ಕಿದೆ ಗೊತ್ತಾ?
1 ಕಿಲೋಮೀಟರ್ ಆದ್ಮೇಲೆ ಸಿಕ್ಕೈತೆ ಪಾರ್ಕಿಂಗ್, ನಡ್ಕೊಂಡು ಹೋಗ್ಬೇಕು.
ನೋಡಿ, ದೇವರಾಜ ಅರಸ್ ರೋಡ್ ಎಂಡಲ್ಲಿ ಸಿಕ್ಕಿದೆ. ನಾವೀಗ ದೇವರಾಜ ಅರಸ್ ರೋಡ್ ಬಿಗಿನಿಂಗ್ ಹೋಗ್ಬೇಕು. ಹ್ಞೂ, ಆಲ್ಮೋಸ್ಟ್ ಬಿಗಿನಿಂಗಲ್ಲೇ, ಮಿಡಲ್ಲು.
ಅಷ್ಟು ದೂರ ನಡಿಬೇಕಾ?
ಹಾಂ ಅಂತ. ಹಾಂ, ಮತ್ತೆ ನಡಿ ನಡ್ಕೊಬರೋಣ ಅಂದೆ.
ನಾನು ಅಲ್ಲೇ ಎಲ್ಲ ಸಿಗುತ್ತೆ ಅನ್ಕೊಂಡೆ.
ಕಾರ್ ತಂದರೆ ಇದೊಂದು ಅವಸ್ಥೆ ಗೈಸ್. ಗಗನ ಹೆಂಗೆ ಕಾಣಿಸ್ತಾಳೆ? ಅವಳ ಬ್ಯಾಗ್ ಮತ್ತು ನನ್ನ ಶರ್ಟು ಮ್ಯಾಚಿಂಗ್ ಗೈಸ್. ನಾವಿವಾಗ ಡರ್ಲಾ ಗೋಲ್ಡ್ Jewellery ಶಾಪಲ್ಲಿದ್ದೀವಿ. It's coffee time.
S,
Already ನಾವು ಶೂಟ್ ಮಾಡ್ತಾಯಿದ್ದೀವಿ ಜ್ಯುವೆಲ್ರಿನ. ಅಕ್ಕೋ ನೋಡಿ, ಅಕ್ಕವ್ರು ಆಗಲೇ ಹಾಕೊಂಡ್ರಿ.
Jewellery ಹಾಕೊಂಡಿದ್ದೀನಿ.
ಏನು ಸಕ್ಕತ್ತಾಗೈತೆ ಜ್ಯುವೆಲ್ರಿ.
ಜುಮ್ಕಿ ಮಾತ್ರ ಸಖತ್ತಾಗಿದೆ.
ಮಾ ರನ್ನಿಂಗ್ ಬರುತ್ತಾ ನಿಂಗೆ?
ಬರಲ್ಲ.
ಸ್ಕೂಲಲ್ಲಿ ಕಲಿಸಿಲ್ವಾ? ಮಾ 100 ಮೀಟರ್ಸ್ ಓಡಮ್ಮ ಸಾಕು, ಕಾರ್ ತೊಗೊಬರ್ತೀನಿ ಹೋಗಿ.
ನಾನು ನೋಡ್ತೀನಿ, ನಿನ್ನ ಇಟ್ಕೋತೀನಿ ಆಮೇಲೆ.
ನೀನು ಸೀರೆ ಹಾಕೊಂಡು ಓಡಿದೆ, ಅದಾಯಿತು. ಇವಾಗ ಇನ್ನೊಂದು ಸೆಟ್ ಹಾಕೋತಿದ್ದಾಳೆ ಗೈಸ್. ಇದು ಯಾವುದೋ ಚುಮ್ಕಿ ಹಿಂಗಿದೆ ನೋಡಿ, ಅಲ್ಲ ಓಲೆ ಹೆಂಗೆ ಹಾಕೋಬೇಕಂತನೂ ಗೊತ್ತಾಯ್ತಿಲ್ಲ, ಆ ಥರ ಓಲೆ ಅದು.
ನಾನು ಸುಮ್ಮನೆ ಇಡೋಣ ವಿಡಿಯೋ.
ಚೆನ್ನಾಗೈತಲ್ವಾ?
ಆ ಮೇಲ್ಗಡೆ ಟಕ್ ಮಾಡಿ. ಸೊ ನಾನು ಫ್ರಂಟ್ ಪಾರ್ಟ್ ಅಲ್ಲ, ಅದೇ ಕುತ್ಕೊಳ್ಳುತ್ತಲ್ವಾ? ನೋಡೋಣ.
ಕೊನೆಗೂ ಒಂದು ಹಾಕೊಂಡ್ಲು ಗೈಸ್. ಚೆನ್ನಾಗೈತಲ್ವಾ? ಬಟ್ ಹಾಕೊಳ್ಳೋಕೆ ಕಷ್ಟ ಅಷ್ಟೆ
ಮೊನ್ನೆ ಹಾಕಿದ್ದಲ್ಲ ಅಂತ ಅಂದ್ರೆ ಅದು ಸ್ಟ್ರೈಟು.
ಗೈಸ್. ತುಂಬ ಡಿಫಿಕಲ್ಟ್ ಶೂಟ್ ಅಂದರೆ Jewellery ಶೂಟ್ ಆ್ಯಕ್ಚುಲಿ. ಯಪ್ಪಾ,
ನಂಗೆ ಚಿನ್ನ ಹಾಕಿ ಹಾಕಿ ತೆಗ್ದು ತೆಗ್ದು ಇಲ್ಲೆಲ್ಲ ಒಂಥರ ರೆಡ್ ಆಗ್ಬಿಡುತ್ತೆ, ಇರಿಟೇಷನ್ ಸ್ವಲ್ಪ.
ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂದಮೇಲೆ ಮಾಡಬೇಕು.
ನೋಡಿ,
ಇದಾಗಲೇ ಬಿಚ್ಚೋಯ್ತೈತೆ. ಇವಳ ಸೈಜ್ ಅಲ್ಲ ಗೈಸ್ ಇದು, ಚಿಕ್ಕ ಸೈಜು. ಹಿಂಗಿರ್ಬೇಕು ಕರೆಕ್ಟಾಗಿ ಹಿಂಗಿರ್ಬೇಕು. ಚೆನ್ನಾಗೈತಲ್ಲ ಒಂದು ಇದಂದ್ರು.
ಹೌದು, ಚೆನ್ನಾಗಿದೆ. ಒಂದು ತಗೋತೀನಿ ಆರ್ಟಿಫಿಷಿಯಲ್ ಅಲ್ಲಿ.
ಕೊಡ್ಸು ಅಂತ ಮಾತ್ರ ಕೇಳಬೇಡ.
ಚಿನ್ನದ ಏನಕ್ಕೆ ಡೈಲಿ ಹಾಕಕ್ಕಾಗಲ್ಲ.
ಏನೇ ನಿನ್ನ ಬಾಧೆ?
ಆಯ್ತಾ, ರಿಮೂವ್ ಮಾಡಲ?
ಬೇಡ, ನಾನು ಹೇಳ್ದಲ್ಲ ಓಡೋಗು ಅಂತ.
ಇದು ರನ್ನಿಂಗ್ ರೇಸ್ ಹೇಳ್ಕೊಟ್ಟಿಲ್ಲ.
ಸರಿ ತೆಗಿ ಆಯಿತು. ಇವಾಗ ಹೊಸ ಆಭರಣ. ಏನಮ್ಮ ಅದು? ಜೋಕರ? ಮೇಡಮ್ ನಮಗೊಂದು ತಟ್ಟೆ ಚೊಂಬು ಕೊಡಿ. ಏ ಇದಲ್ಲ ಮೇಡಮ್, ಪ್ಲೇನ್ ತಟ್ಟೆ, ಪ್ಲೇನ್ ಚೊಂಬು.
ಪ್ಲೇನ್ ಏನು ತಗೋತೀರಾ? ಈ ಥರ ತಗೊಳ್ಳಿ.
ಚೊಂಬು ನಾನು ನಿಮ್ಗೆ ಕೊಟ್ಟಿದ್ದೀವಲ್ಲ, ನಿಮಗೆ ಮದುವೆ ಆದಾಗ ನಾವು ಚೊಂಬು ಕೊಟ್ಟಿದ್ವಲ್ಲ.
ಅದು ನಾವು ಕೊಟ್ರೆ ನಿಮಗೆ.
ಏ ನಿಮ್ಗೆ ಚೊಂಬು ಕೊಟ್ಟಿದ್ವಿ, ನಾವು ಚೊಂಬು ಹಿಡಿಸಿದ್ದೀವಿ ಅಂತಾರಲ್ಲಮ್ಮ.
ಇದು ಇಟ್ಕೊಂಡು
ಕೈಸ್ ಇವಾಗ ಗೋಲ್ಡ್ ಆಯಿತು, ನಾವು ಸಿಲ್ವರ್ ಸೆಕ್ಷನ್ ಬೈದೀವಿ.
ಅದು ಇಟ್ಕೊಂಡು ಅಲ್ಲಿ ವಾಕ್ ಮಾಡಿ.
ಸಿಲ್ವರ್ ಸೆಕ್ಷನಲ್ಲಿ ಯಪ್ಪ ಏನೇನು ಐಟಮ್ ಐತೆ ಗೊತ್ತಾ? ಏನಮ್ಮ
ಅವನೇ ನೋಡಿ ಹೆಂಗೈತೆ.
ಆನೆ ಇಲ್ಲಿ ನೋಡಿ ಗೈಸ್, ಆನೆ ಇಲ್ಲೇ ಐತಲ್ಲ, ನಿನ್ನ ಹಿಂದೆನೇ ಐತೆ ನೋಡು. ಸಖತ್ತಾಯ್ತಲ್ವಾ? ಶೂಟ್ ಮುಗೀತು ಗೈಸ್, ಇವಾಗೆಲ್ಲ ಬಿಚ್ಕೊಡ್ಬೇಕು ಮೇಡಮ್. ಹಾಕೊಂಡ್ರೆ ಜ್ಯುವೆಲ್ರಿ ಎಲ್ಲ ತೊಗೊಂಡು ಹೋಗಂಗಿಲ್ಲ. ಯಪ್ಪ, 9295 ರೂಪಾಯಿ ಪರ್ ಗ್ರಾಮ್ ಆಗಿದೆ. ಇವಾಗ ಏನು ತಗೊಳ್ಳೋ ಚಿನ್ನ? ಯಪ್ಪ ದೇವ್ರೆ. ಹಾಂ, ಅದಕ್ಕೆ ಬಿಚ್ಕೊಟ್ಟು ಹೋಯ್ತಾ ಇದೀವಿ ಗೈಸ್. 1000 ಆಗಿದೆ ತೊಗೋತಾ ಇದ್ವಿ.
ನಾವಿನ್ನೇನು ಗೋಲ್ಡ್ ಪರ್ಚೇಸೇ ಮಾಡಲ್ಲ ಅನ್ಸುತ್ತೆ.
ಮಾಡಲ್ಲ ಅನಿಸುತ್ತೆ, ಮುಂದಕ್ಕೆ ನೋಡ್ಬೇಕು. ಈಗ ಸದ್ಯಕ್ಕೆ ಏನೇನು ಬೇಕೆಲ್ಲ ತೊಗೊಂಡಿದ್ದೀವಿ ಗೈಸ್.
ಇನ್ವೆಸ್ಟ್ಮೆಂಟ್ ಏನಿದ್ರು ಬೇರೆದ್ರ ಮೇಲೆ ಮಾಡ್ಬೇಕಿನ್ನು.
ಗೈಸ್, ಇವಾಗ ಜಸ್ಟ್ ಬಂದ್ವಿ ಇಲ್ಲಿ ಗಗನ್ ಅವ್ರ ಮನೆಗೆ. ಗಗನ್ ಅವರು ಸುಸ್ತಾಗಿ ಇವಾಗ ದಬಾಕ್ಬಿಟ್ಟವ್ರೆ, ಹೀರಾಬರ Jewellery ಎಲ್ಲ ಹಾಕಿ ಸುಸ್ತಾಗ್ಬಿಟ್ಟೈತೆ ಅಂತ. ಆ್ಯಂಡ್ ನೋಡಿ, ನಮಗೋಸ್ಕರ ಮುದ್ದೆ ಮಾಡ್ತಾಯಿದ್ದಾರೆ. ಮುದ್ದೆ ಅಷ್ಟೇ ಅಲ್ಲ ಗೈಸ್, ನಮಗೋಸ್ಕರ ಏನು ಮಾಡೋರು ನೋಡಿ ಇಲ್ಲಿ ಮದ್ದೂರಡೆ ಮಾಡಿದ್ದಾರೆ. ಮದ್ದೂರಡೆ ಸ್ಪೆಷಲಿಸ್ಟ್ ನಮ್ಮತ್ತೆ. ಹೆಂಗೈತೆ ಅಂದ್ಬಿಟ್ಟು ತಿಂದ್ಬಿಟ್ಟು ಹೇಳ್ತೀನಿ. ಸಾಂಬಾರು ಏನೋ
ಬೇಳೆ.
ಬೇಳೆ ಸಾರು.
ಬೇಳೆ, ಬೀನ್ಸು, ಕ್ಯಾರೆಟ್, ಆಲೂಗಡ್ಡೆ.
ಸೋಮವಾರಕ್ಕೆ ಕರೆಕ್ಟಾಗಿದೆ ನಮಗೆ. ಚೆನ್ನಾಗಿದೆ ಗೈಸ್ ಮದ್ದೂರಡೆ.
ಹೌದಾ? ಇದು ಮೊನ್ನೆ ಮಾಡಿದ್ದು, ಇದು ಈಗ ಮಾಡಿದ್ದು.
ಆ್ಯಕ್ಚುಲಿ ಗಗನಿಗೆ ಮದ್ದೂರಡೆ ಇಷ್ಟ ಅಲ್ಲ, ನಂಗೆ ಇಷ್ಟ, ಅದಕ್ಕೆ ಮಾಡಿರೋದು. ಪಾಪ ಗಗನಿಗೆಲ್ಲ ಬೇಜಾರು ಮಾಡಿಸ್ತಾರೆ, ನಂಗೆ ಇಷ್ಟ ಇರೋದು ಏನು ಮಾಡಲ್ಲ ನೀವು ಅಂತ ಅವಳು ಜಗಳ ಆಡ್ತಾಳೆ ಆಮೇಲೆ.
ನಾನು ಮನೆ ಬೀನ್ಸ್ ಬೇಳೆನೇ ಮಾಡ್ತೀನಿ, ಇಲ್ಲೇ ಬೀನ್ಸ್ ಬೇಳೆ ತಿನ್ನೋಕ್ಕಾಗುತ್ತಾ?
ಹಾಂ, ಇನ್ನೇ ನಿಂಗೆ ಬೀನ್ಸು ಚಿಕನ್ ಮಾಡ್ತಾರಾ?
ಬೇರೆ ಏನಾದ್ರು ಸಾರು ಮಾಡಬೇಕು, ಸೊಪ್ಪು ಸಾರು.
ಸಾಕಾಗಿ ಎಲ್ಲ ಎಷ್ಟು ಸೀರೆ ಎಲ್ಲ ತಾಗ್ದು ಎಷ್ಟು ಮುದುರಿ ಬಂದೋಳೆ ಗೈಸ್. ಸದ್ಯ ಊಟಕ್ಕೆ ಬಂದೋಳೆ. ನಾನು ಕಾಯ್ತಾಯಿದ್ದೆ ಇಷ್ಟೊತ್ತು, ಬಿಟ್ಟು ಊಟ ಮಾಡಬಾರ್ದು ಧರ್ಮಪತ್ನಿನ ಅಂತ ಇಷ್ಟೊತ್ತು ಕಾಯ್ತಾ ಇದ್ದೆ.
ಯಪ್ಪಾ
ನಿಜ, ಇಲ್ಲಾಂದ್ರೆ ನಾನು ಮಾಡ್ತಾ ಇರಲಿಲ್ವಾ, ಹೊಟ್ಟೆ ಬೇರೆ ಹಸಿತಾಯಿತ್ತು.
ತಿನ್ನು, ಈಟ್.
ಹ್ಞೂ ನೀಟ್ ಓಕೆ ಗೈಸ್, ನಾವು ಮತ್ತೆ ಊಟ ಮಾಡಿ ಮತ್ತೆ ಹೊರಗಡೆ ಹೋಗಿ, ಅಲ್ಲ ಅಲ್ಲ ಏನು ಗೊತ್ತಾ, ಮತ್ತೆ ರೆಡಿಯಾಗಿ ಹೊರಗಡೆ ಹೋಗಿದ್ದೀವಿ, ಹೊರಟಿದ್ದೀವಿ ಗೈಸ್.
ಮತ್ತೆ ಊಟ ಮಾಡಿ. ಏನು ಬೆಳಗ್ಗೆಯಿಂದ ಒಂದೇ ಸತಿ ಊಟ ಮಾಡಿರೋದು.
ಒಂದೇ ದಿನಕ್ಕೆ ಎರಡೆರಡು ಅವತಾರ ಆಡ್ತೀವಿ,
ಬೇಜಾರಾಗ್ಬಿಟ್ಟೈತೆ ಗೈಸ್ ನಂಗೆ.
ಏನು ಮಾಡೋಕ್ಕಾಗಲ್ಲ. ಇದು ಸೀಸನ್ನು ಸ್ವಲ್ಪ ಓಡಾಟ ಜಾಸ್ತಿ ಇರುತ್ತೆ.
ಮದ್ವೆ ಆದಾಗಿಂದ ಇವನು ಹಿಂಗೆ ಆಡಿಸ್ತಾವನೆ. ಮನೇಲಿ ಹೆಂಗೋ ನಾನು ನೆಮ್ಮದಿಯಾಗಿದ್ದೆ.
ಅದಕ್ಕೆ ನಾನು ಮದುವೆ ಆಗಿರೋಳು ಗೊತ್ತಿಲ್ಲ ಗೈಸ್, ಏನು ಮಾಡೋದು, ಮೋಸ ಮಾಡಿ ಮದುವೆ ಆಗ್ಬಿಟ್ಟಿದ್ದೀನಿ, ಅವಳು ಗೊತ್ತಾಯ್ತಲ್ಲ ಅಷ್ಟೇ.
ಆಫ್ ಕ್ಯಾಮ್ರಾ ನೋಡ್ಕೋತೀನಿ.
ಆಫ್ ಕ್ಯಾಮ್ರಾ ನೋಡ್ಕೋತಾಳೆ. ಈಗ ಈ ಬ್ಲಾಗಿನ ಮೇಯ್ನ್ ಹಂತಕ್ಕೆ ಬಂದಿದ್ದೀವಿ ಗೈಸ್. ಈಗ ಮೇಡಮ್ ಅವರು ರಿವೀಲ್ ಮಾಡ್ತಾರೆ
ಏನು ಅಂದರೆ ನಂದು ಮಾಂಗಲ್ಯ ಸರ ಎಷ್ಟು ಗ್ರಾಮ್ ಇದೆ, ಎಷ್ಟು ಗ್ರಾಮ್ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ದೀರಾ, ಯೂಟ್ಯೂಬಲ್ಲಿ ಕಮೆಂಟಲ್ಲಿ ಹಾಕಿದ್ದೀರಾ. ಸೊ ನಾವು ಅದನ್ನ ರಿವೀಲ್ ಮಾಡ್ತಾ ಇದ್ದೀವಿ. ಇದು ಬರೀ 8 ಗ್ರಾಮ್ಸ್ ಇದೆ ಅಷ್ಟೇ. ಬರೀ ಅಲ್ಲ ಅದು, ಅದೇ ಜಾಸ್ತಿ ಇವಾಗ 8 Grams.
ಇವಾಗ. Per gram 10,000 rupees,
ಕರಿಮಣಿ ಬಿಟ್ಟು ಚಿನ್ನನೇ 8 ಗ್ರಾಮ್ಸ್ ಇದೆ. ಕರಿಮಣಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಅದೇನು ಬರುತ್ತೆ ಅದು 8 ಗ್ರಾಮ್ಸ್ ಇದೆ. ಪೆಂಡೆಂಟು ಇದೆಲ್ಲ ಬೇರೆ ಬೇರೆ ಅಂತ ಗ್ರಾಮ್ಸ್ ಗೊತ್ತಿಲ್ಲ. Full totally 8 grams ಇದೆ.
totally 8 grams.
ಹಿಂದೆಗಡೆ ಎಸ್ ಕೊಂಡಿ ಕೊಡ್ಸಿದೀವಿ. ಅವರು ನಾರ್ಮಲ್ ಲಾಕ್ ಮಾಡೋ ಥರದ್ದು ಕೊಟ್ಟಿದ್ರು, ನಾವು ಅದು ಬೇಡ ಅಂತ ಹೇಳಿ ಎಸ್ ಕೊಡ್ಸ್ಕೊಂಡಿದ್ದೀವಿ. ಸೊ ಎಲ್ಲ ಸೇರಿ 8 ಗ್ರಾಮ್ಸ್ ಇದೆ. ಈ ಥರ ಇದೆ.
ಯಾರು ಬೇಕಾದ್ರೂ ಮಾಡಿಸ್ಬೋದು. ಇದನ್ನ 6 ಗ್ರಾಮು 5 ಗ್ರಾಮಲ್ಲೂ ಮಾಡಿಸ್ಕೋಬೋದು ಗೈಸ್.
6 ಗ್ರಾಮ್ 5 ಗ್ರಾಮು ಮಾಡಿಸ್ಬೋದು. ನಾನು ಡೈಲಿ ಹಾಕ್ತೀನಿ, ನಾನು ಕಟ್ಗಿಟ್ ಆಗೋದ್ರೆ ಅಂತ ಭಯಕ್ಕೆ ನಾವು 8 ಗ್ರಾಮ್ಸಿಗೆ ಮಾಡಿಸಿದ್ವಿ.
ಹಾಂ, ಸೂಪರ್.
ಆ್ಯಕ್ಚುಲಿ ನಾವಲ್ಲಿ ನೋಡಿದ್ದೆಲ್ಲ 6 ಗ್ರಾಮ್ಸ್ ಎಲ್ಲ ಇತ್ತು. ನಮ್ಮ ಆಚಾರಿ ಮಾಡ್ಕೊಡೋರು ಅವರು 6 ಗ್ರಾಮ್ಸ್ಗೆಲ್ಲ ಮಾಡ್ಕೊಡಲ್ಲ, ನಿಮಗೆ
ಅಯ್ಯೋ ಮೇಡಮ್, 6 ಗ್ರಾಮ್ಸ್ ಎಲ್ಲ ಬೇಡ ಮೇಡಮ್, ಇನ್ನೂ 8 ಗ್ರಾಮ್ಸ್ ಮಾಡಿಸ್ಬೇಕು ಮೇಡಮ್ ಅಂದ್ಬಿಟ್ಟು ನಾನು ತಲೆ ಸವರ್ಬಿಟ್ಟು ನನಗೆ ಜಾಸ್ತಿ ಟ್ಯಾಕ್ಸ್ ಹಾಕಿದ್ರು.
ಕಟ್ಟಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ 8 ಗ್ರಾಮ್ಸಿಗೆ ಮಾಡಿಸಿದ್ದೀವಿ. ಸೊ ಇದು ಹಿಂಗಿದೆ. ಆ್ಯಂಡ್ ಇಲ್ಲಿ ಇದು 3 ಸ್ಟೆಪ್ಸ್ ಕೊಡ್ಸಿದ್ದಾರೆ. ಇಲ್ಲಿ ಗೋಲ್ಡ್ ಏನಿದೆ 3 3 ಸ್ಟೋನ್ಸ್ ಥರ, ಅದು 3 ಸ್ಟೆಪ್ಪಲ್ಲಿದೆ.
ಎರಡು ಕಡೆ.
ಓಕೆ.
ನನಗೆ ಎಷ್ಟು ಹೈಟಿಗೆ ಬೇಕು ಅಷ್ಟು ಹೈಟಿಗೆ ಎಲ್ಲ ಡ್ರೆಸ್ಗೂ ಕಾಣಿಸೋ ಥರ ಹಾಕೊಂಡಿದ್ದೀನಿ.
ನೀಟಾಗಿ ಮಾಡಿಸ್ಕೊಂಡಿದ್ವಿ.
ಆ್ಯಂಡ್ ಎಲ್ಲರೂ ಮಂಗಳಸೂತ್ರ ಬಿಚ್ಚಿದ್ದೀರಾ ಬಿಚ್ಚಿದ್ದೀರಾ ಅಂತ ಹೇಳ್ತಾ ಇದ್ವಿ. ನಾವು ಹೆಂಗ್ ಓಡಾಡ್ತೀವಿ ಅಂತಂದ್ರೆ ನೈಟಲ್ಲೆಲ್ಲ ಓಡಾಡ್ತೀವಿ. ಆ್ಯಂಡ್ ಒಂದೊಂದ್ ಕಡೆ ಲೈಟೇ ಇರಲ್ಲ, ಆಮೇಲೆ ನಾವು ಹೋಗೋದು ಸೇಫ್ ಇರಲ್ಲ. ಆ್ಯಂಡ್ ಕಳ್ಳರು ಅದನ್ನ ಮಂಗಳಸೂತ್ರ ಅಂತ ನೋಡಲ್ಲ, ಚಿನ್ನ ಅಂತಾನೆ ನೋಡ್ತಾರೆ.
ಆಮೇಲೆ ಇಬ್ಬಿಬ್ಬರೇ ಓಡಾಡ್ತೀವಿ.
ಸೊ ನಮ್ಗೆ ಅದು ತುಂಬಾ ಭಯ ಇತ್ತು.
45 ಗ್ರಾಮ್ 41 ಗ್ರಾಮ್ ಚಿನ್ನ ಅಂತಲೇ ನೋಡ್ತಾರೆ.
ಅದು ತುಂಬಾ ಭಯ ಇತ್ತು. ಆ್ಯಂಡ್ ನಾನು ಮೊದ್ಲಿಂದಾನು ನಾವು ರಿಂಗ್ ರೋಡಲ್ಲೇ ಓಡಾಡೋದ್ರಿಂದ ಮೈಸೂರಲ್ಲಿ ಅಲ್ಲಿ ಲೈಟ್ಸ್ ಎಲ್ಲ ಇಲ್ಲ, ನಮ್ಮನೆ ಹತ್ರ ಲೈಟ್ಸ್ ಎಲ್ಲ ಇಲ್ಲ. ಸೊ ನಾನು ಗೋಲ್ಡ್ ಚೈನೇ ಹಾಕ್ತಿರ್ಲಿಲ್ಲ, ನನ್ಗೆ ಕಂಫರ್ಟಬಲು ಇಲ್ಲ. ಆ್ಯಂಡ್ ಅದು ತುಂಬಾ ಭಾರ ಅನಿಸ್ತಾ ಇತ್ತು. ಸೊ ಚಿಕ್ಕದಾಗಿ ಪುಟ್ಟದಾಗಿ ಇದನ್ನು ಸಚಿನೇ ಕಟ್ಟಿರೋದು. ಕರಿಮಣಿ ಹೆಣ್ಮಕ್ಳಿಗೆ
ಈ ಪ್ರಾಡಕ್ಟ್ ಒಂದು ಗಂಡ ಐತೆ ಅಂತ ಗೊತ್ತಾಗಲಿ ಅಂತ.
ಮದ್ವೆ ಆಗಿರೋರ್ಗೆ ಕರಿಮಣಿನೇ ಸಂಕೇತ. ಸೊ ಇದನ್ನ ಡೈಲಿ ಹಾಕ್ತಿವಿ. ಅದನ್ನ ಮನೇಲಿದ್ದಾಗ ಹಾಕೋತೀನಿ, ಸುಮ್ನೆ ಎಲ್ಲೂ ಹೊರಗಡೆ ಹೋಗಲ್ಲ ಅಂತ ಅಂದ್ರೆ. ನೈಟ್ ಲೇಟ್ ಆದ್ರೆ ಲೇಟ್ ಆಗಿ ಹೋಗ್ತೀವಿ ಅನ್ನೋ ಟೈಮಲ್ಲಿ ಎರಡನ್ನೂ ಹಾಕಲ್ಲ.
ಆಮೇಲೆ ಜಿಮ್ಗೆ ಹೋಗ್ಬೇಕಾದ್ರೆ ಆಗೋಗಳು
ಜಿಮ್ಗೆ ಹೋಗಕ್ ಹಾಕಕ್ಕಾಗಲ್ಲ. ಸೊ ಆ ಟೈಮಲ್ಲೆಲ್ಲ ಹಾಕಲ್ಲ, ಬೇರೆ ಟೈಮಲ್ಲಿ ಎಲ್ಲ ಟೈಮಲ್ಲೂ ಹಾಕ್ತೀನಿ.
ಅದನ್ನೆಲ್ಲ. ಸೊ ಅದಕ್ಕೆ
ಅದ್ ಬಿಚ್ಚಿಡಕ್ ನಂಗೂ ಒಂಥರ, ಆದ್ರೆ ಕೆಲ್ಸ ಶೂಟ್ಸು ಅದು ಇದು ಎಲ್ಲ ಇದೆಯಲ್ಲ, ಸೊ ಎಲ್ಲ ಮ್ಯಾನೇಜ್ ಮಾಡ್ಬೇಕಲ್ಲ.
ಸೇಫ್ಟಿ ಇಶ್ಯೂಸ್.
ಸೊ ಯಾವಾಗ್ಲೂ ಬಿಚ್ಚಬಾರ್ದು ಅಂತ ಇದನ್ನ ಹಾಕೊಂಡಿರೋದು. ಇದು ಬಿಚ್ಚಿದ್ರೆ ಅದು ಯಾವಾಗ್ಲೂ ಹಾಕಿ.
ಕಣ್ಮುಚ್ಕೋ. Happy birthday surprise guys. ಬರ್ತಡೇಗೆ ಮಾಡಿರೋ ಚಿತ್ರಾನ್ನ ಎಲ್ಲ ಇಲ್ಲೇ ಐತೆ ಗೈಸ್. ಸರ್ಪ್ರೈಸ್ ಬಲೂನ್ಸು ಯಾವುದು ಬ್ಲಾಸ್ಟೇ ಆಗಿಲ್ಲ.
ಅಲ್ಲ, ಬಲೂನ್ಸ್ ಬಂದೆ.
ಓಕೆ ಗೈಸ್, ನಾವು ಮನೆಗೆ ಹೊರಡ್ತಾ ಇದೀವಿ ಇವಾಗ. ನಮ್ಮ ಕೆಲಸ ಎಲ್ಲ ಮುಗೀತು. We are going to our home.
Guys, ನಾವು ಮನೆಗೆ ಬಂದ್ವಿ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಸುತ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ 9:45 ಆಗಿದೆ. ಮನೆಗೆ ಬಂದಿದ್ದೀವಿ. ಆ್ಯಂಡ್ ನಮ್ಮ ಜೊತೆ ನಾವು ನಮ್ಮ ಅಜ್ಜಿ ಕರ್ಕೊ ಬಂದಿದ್ದೀವಿ. ಅಜ್ಜಿ ಹಾಯ್ ಮಾಡಿದ್ವಿ. ಹಾಯ್.
ಗೌರಮ್ಮಜ್ಜಿ ಮಾತಾಡಲ್ಲ, ನಾಚ್ಕೋತಾರೆ.
ಇವರೇ ನಮ್ಮ ಗೌರಮ್ಮ ಅಜ್ಜಿ, ನಮ್ಮ ಅಮ್ಮನ ಅಮ್ಮ. ಎಷ್ಟೊಂದ್ ಜನ ಕೇಳ್ತಾ ಇದ್ರಿ ನಿಮ್ಮ ಅಜ್ಜಿಯಲ್ಲಿ ನಿಮ್ಮ ಅಜ್ಜಿ ತೋರಿಸಿ, ನಿಮ್ಮ ಅಜ್ಜಿ ತೋರಿಸಿ ಅಂತ.
ತೋರಿಸಿ ಅಂತ.
ಇವರೇ ನಮ್ಮ ಅಜ್ಜಿ, ನಮ್ಮ ಮನೆಗೆ ಬಂದವ್ರು ಇವತ್ತು.
ಇವತ್ತು ಬಂದವ್ರೆ.
ಅದು ನಾವು ಕರ್ಕೊ ಬಂದಿರೋದಕ್ಕೆ ನಾಳೆ ಕಳ್ಸ್ಕೊಡ್ತೀವಿ ಅಂತ.
ಮಗಳ ಕೋರಿಕೆ ಮೇಲೆ, ಮೊಮ್ಮಗಳ ಕೋರಿಕೆ ಮೇಲೆ ಬಂದವ್ರೆ.
ಸೊ ಇವರೇ ನಮ್ಮ ಅಜ್ಜಿ,
ಅವರು ಇವರಮ್ಮ, ಇವ್ರ ಮಗಳು.
ನಮ್ಮ ಅಮ್ಮ. 3 ಜನರೇಷನ್ಸ್ ಅಲ್ಲಿ ಇದೀವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್.
ಈ ವ್ಲಾಗ್ನ ಅಜ್ಜಿ ಜೊತೆಗೆ ಎಂಡ್ ಮಾಡ್ತಾಯಿದ್ದೀವಿ.
ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೋತೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ ಗೈಸ್.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಬಾಯ್.
ಬೈ ಮಾಡ್ಬಿಡಿ.
ಅಜ್ಜಿ ಬಾಯ್ ಮಾಡಿಜಿ.
ಬಾಯ್.
<laughs> ನಮ್ಮ ಅಜ್ಜಿ ನಾಚಿಕೆ.